ನಮಸ್ಕಾರ ಎಲ್ಲರಿಗೂ, Kannadati Aduge ಚಾನಲ್ಗೆ ಸ್ವಾಗತ. ಉಪ್ಪಿನ ಶೇಂಗಾ ಅಂದರೆ ಎಲ್ಲರಿಗೂ ಇಷ್ಟ ರೀ. ಅದನ್ನು ಊಟದ ಜೊತೆನೂ ತಿನ್ಬೋದು, ಸಾಯಂಕಾಲ ಟೀ ಜೊತೆ ಏನೋ ಪ್ರೋಟೀನ್ ಅಂತ ಹೇಳಿ ತುಂಬಾ ತಿಂತಾನೆ ಇರ್ತೀವಿ. ಅದೇ ಉಪ್ಪಿನ ಶೇಂಗಾನ ಮನೆಯಲ್ಲಿ ಹೆಂಗೆ ಮಾಡೋದು ಅಂತ ಹೇಳಿ ಮಾಡಿ ತೋರಿಸ್ತಾ ಇದ್ದೀನಿ. ನನ್ನ ರೀತಿಯಲ್ಲೊಮ್ಮೆ ಖಂಡಿತನೂ ಟ್ರೈ ಮಾಡಿ ನೋಡಿರಿ. ಈ ಕಡಾಯಿಗೆ ನಾನಿಲ್ಲಿ ಒಂದು ಚರಿಗೆ ಆಗಷ್ಟು ನೀರನ್ನು ಹಾಕ್ತಾ ಇದ್ದೀನಿ ರೀ. ಒಂದು ಚರಿಗೆ ಅಂದರೆ ಇವು 4 ಗ್ಲಾಸ್ ಆಗಷ್ಟು ನೀರು ಇರ್ತಾವೆ ರೀ. ಇದಕ್ಕೊಂದು ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀನಿ. ಈಗ ಈ ನೀರು ಕುದಿ ಬರಲಿ ರೀ. ನೋಡಿ, ನೀರು ಕುದಿ ಬಂದದ್ರಿ. ನೋಡಿ, ನೀರು ಈ ರೀತಿ ಚೆನ್ನಾಗಿ ಕುದಿ ಬರಬೇಕು. ಗ್ಯಾಸ್ ಹೈ ಫ್ಲೇಮ್ದಲ್ಲೇ ಇರಲಿ ರೀ. ನಾನು ಈ ಬಟ್ಲಿ 2 ಬಟ್ಲಾಗಷ್ಟು ಶೇಂಗಾ ಕಾಳನ್ನು ಹಾಕ್ತಾಯಿದ್ದೀನಿ. ಈ ಶೇಂಗಾ ನೋಡಿರಿ, ಈಗ ಮಿಕ್ಸ್ ಮಾಡ್ತೀನಿ ರೀ. ಈಗ ಇದು ಶೇಂಗಾ ಏನು ಮಾಡ್ಬೇಕು ರೀ, ಕರೆಕ್ಟ್ ಟೈಮ್ ಹಚ್ಚಿನೇ ನೀವು 5 ನಿಮಿಷ ಹೈ ಫ್ಲೇಮ್ದಲ್ಲಿಟ್ಟನೆ ಕುದಿಸ್ರಿ. ನಾನು ಮುಚ್ಚಿಬಿಟ್ಟು 5 ನಿಮಿಷ ಕರೆಕ್ಟ್ ಟೈಮ್ ಹಚ್ಚಿನೇ ಕುದಿಸ್ತೇನೆ ರೀ. ನೋಡಿರಿ, 5 ನಿಮಿಷ ಆಗ್ಯದ ರೀ. ನೋಡಿ, ಈಗ ಕರೆಕ್ಟಾಗಿ ಇಷ್ಟೇ ಕುದಿಬೇಕು ರೀ ಇವು. ನಾನೀಗ ಈ ಶೇಂಗಾನ ತಕ್ಕೋತೀನಿ ರೀ ಇದ್ರೊಳಗೆ. ನೋಡಿ, ತಕ್ಕೊಂಡ್ಬಿಟ್ಟು ಒಂದು ಕಾಟನ್ ಬಟ್ಟೆಯಲ್ಲಿ ಹಾಸ್ಬಿಟ್ಟು ಈ ಶೇಂಗಾ ಕಾಳನ್ನು ಅದರಲ್ಲಿ ಹಾಕ್ತೀನಿ ರೀ. ಇದನ್ನು ನೋಡಿ, ಪಾತ್ರೆ ಒಳಗೆ ಹಾಕ್ಬೇಡ್ರಿ, ಕಾಟನ್ ಬಟ್ಟೆಯಲ್ಲೇ ಹಾಕ್ರಿ. ನೋಡಿರಿ, ಟೈಮ್ ಹಚ್ಚಿನೇ ಕುದಿಸ್ರಿ. 5 ನಿಮಿಷ ಹೈ ಫ್ಲೇಮ್ದಲ್ಲಿಟ್ಟನೆ ಕುದ್ರೆ ಸಾಕ್ರಿ. ನೋಡಿರಿ, ಆ ಕಾಟನ್ ಟವೆಲ್ ಮೇಲೆ ಇದನ್ನು ಹಾಕೀನಿ ರೀ. ಈಗ ಅನ್ಕತಕ್ಕ ನಾನು ಏನು ಮಾಡ್ತೀನಿ, ಒಂದು ಕಡಾಯಿ ತೊಗೊಂಡಿದ್ದೀನಿ. ಆದಷ್ಟು ತಳ ದಿಪ್ಪಿರೋ ಕಡಾಯಿಯನ್ನೇ ತೊಗೋರಿ, ಪಾತ್ರೆ ತಳ ದಿಪ್ಪಿರ್ಬೇಕು ರೀ. ಇದಕ್ಕೀಗ ಉಪ್ಪನ್ನು ಹಾಕ್ತೀನಿ ರೀ. ಉಪ್ಪನ್ನು ಬಿಸಿ ಮಾಡೋಕ್ಕೆ ಇಟ್ಕೋತೀನಿ ರೀ. ಉಪ್ಪು ತುಂಬಾ ಏನಾಗ್ಬೇಕು ರೀ, ಬಿಸಿ ಆಗ್ಬೇಕು ರೀ ಇದು. ನೋಡಿ, ಹೈ ಫ್ಲೇಮ್ದಲ್ಲಿಟ್ಟೆ ಉಪ್ಪನ್ನು ಬಿಸಿಗಿಟ್ಟೀನಿ ರೀ ನಾನು. ಇದು ಉಪ್ಪು ಬಿಸಿ ಆಗಲಿ ರೀ. ನೋಡಿ, ಈ ರೀತಿ ಆ ನೀರಂದು ಏನು ತಕ್ಕೋತೀವಲ್ಲ ರೀ, ಇಮ್ಮಿಡಿಯೇಟ್ ಈ ರೀತಿ ಒಂದು ಕಾಟನ್ ಬಟ್ಟೆ ಹಾಸ್ಬಿಟ್ಟು ಅದ್ರ ಮೇಲೆ ಹಾಕ್ಬೇಕು ರೀ. ಅದೇನು ಮೇಲೆ ನೀರಿನ ಅಂಶ ಇರ್ತದಲ್ಲ, ಆ ನೀರಿನ ಅಂಶ ಎಲ್ಲನೂ ಏನಾಗಬೇಕು, ಆ ಬಟ್ಟೆಯ ಮೇಲೆ ಎಲ್ಲ ಹೀರ್ಕೋಬೇಕು ನೋಡಿರಿ ಅಷ್ಟೇ. ಇದೇ ರೀತಿ ಒಂದು 5-6 ನಿಮಿಷ ಆಗ್ತದೆ ಅಷ್ಟೇ ರೀ. ನೋಡಿರಿ, ಈಗ ನೀರಿನ ಅಂಶ ಹೋಗ್ಯದ ನೋಡಿರಿ. ಇದೇ ರೀತಿಯೇ ಮಾಡ್ಬೇಕು ರೀ ಇದನ್ನು. ನೋಡಿ, ಆ ಪಾತ್ರೆ ಒಳಗದು ಹಾಕ್ಬೇಡ್ರಿ, ಡೈರೆಕ್ಟ್ ಅದ್ರ ಒಳಗಿಂದ ತೆಗೆದ್ಮೇಲೆ ಕಾಟನ್ ಬಟ್ಟೆ ಮೇಲೆ ಹಾಕ್ರಿ. ನೋಡಿರಿ, ಒಮ್ಮೆ ಉಪ್ಪು ತುಂಬ ಬಿಸಿ ಆಯ್ತಂದ್ರೆ ನೋಡಿರಿ, ತುಂಬ ಬಿಸಿ ಆಗ್ಬೇಕು ರೀ. ಉಪ್ಪು ಬಿಸಿ ಆದಮೇಲೆ ಇದನ್ನು ಗ್ಯಾಸನ್ನು ಮೀಡಿಯಮ್ ಫ್ಲೇಮ್ದಲ್ಲೇ ಇಡ್ಬೇಕು ರೀ. ಹೈ ಫ್ಲೇಮ್ದಲ್ಲಿ ಇಡಬೇಡ್ರಿ, ಮೀಡಿಯಮ್ ಫ್ಲೇಮ್ದಲ್ಲಿಟ್ಟರೆ ಈ ಶೇಂಗಾನ ಹುರ್ಕೋಬೇಕು ರೀ. ಈಗ ಆ ಶೇಂಗಾನ ಹಾಕ್ತೀನಿ ನೋಡಿರಿ. ನೋಡಿ, ಈಗ ಇದನ್ನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಹುರಿದ್ಬಿಟ್ಟು ತೊಗೋತೀನಿ ರೀ. ಇದನ್ನು ಈ ಶೇಂಗಾ ಹುರಿಬೇಕಂದ್ರೆ ಇದಕ್ಕೆ 15 ನಿಮಿಷ ಟೈಮ್ ಹತ್ತದ ರೀ. ನಾನು 15 ನಿಮಿಷ ಈ ಶೇಂಗಾನ ಹುರ್ಕೊಂಡಿದ್ದೀನಿ ನೋಡಿರಿ. ಹುರಿದಂಗೆ ಹುರಿದಂಗೆ ಕಲರ್ನು ನೋಡಿರಿ ಸ್ವಲ್ಪ ಲೈಟಾಗಿ ಚೇಂಜ್ ಆಗಕ್ಕೆ ಚಾಲು ಮಾಡ್ತದೆ ನೋಡಿರಿ. ಈಗ ಇದೇಗಿನ್ಕಿಂತ ಚೇಂಜ್ ಆಗಿದೆ. ನಾನು ಮೀಡಿಯಮ್ ಫ್ಲೇಮ್ದಲ್ಲಿಟ್ಟನೆ ಈ ರೀತಿ ಕಂಟಿನ್ಯೂ ಆಗಿ ಕೈ ಆಡಿಸ್ಬಿಟ್ಟು 15 ನಿಮಿಷ ಟೈಮ್ ಹಚ್ಚಿನೇ ಹುರಿದ ಮೇಲೆ ಟೈಮ್ ನೋಡೀನಿ, 15 ನಿಮಿಷ ಟೈಮ್ ಹತ್ತಿದ್ರಿ ಇದಕ್ಕೆ. ನೋಡಿ, ಹುರಿದ ಮೇಲೆ ಗೊತ್ತಾಗ್ತೈತೆ ನಿಮಗೆ. ಆ್ಯಕ್ಚುಲಿ ನೋಡಿರಿ, ತುಂಬಾ ಬಿಸಿ ಇರ್ತಾವೆ ಕಾಳನ್ನು. ನೋಡಿ, ಈಗ ಇವು ಕರೆಕ್ಟಾಗಿ ಹುರಿದವ್ರಿ ಇವು. ಆ್ಯಕ್ಚುಲಿ ಕಾಳು ತುಂಬ ಬಿಸಿ ಅದಾವ ನೋಡಿರಿ. ಒಂದು ಸ್ವಲ್ಪ ಒಂದು 2-3 ಕಾಳನ್ನು ತೊಗೊಂಡ್ಬಿಟ್ಟು ಸ್ವಲ್ಪ ಆರ್ಲಿ ರೀ. ನಾನು ನಿಮಗೆ ಇವು ಕರೆಕ್ಟಾಗಿ ಹುರಿದಾಗ ಸಿಪ್ಪೆನೂ ಬಿಸ್ತಾವೆ, ನಿಮ್ಗೆ ತೋರಿಸ್ತೀನಿ ನೋಡಿರಿ.
ನೋಡಿರಿ ನೋಡಿರಿ ಪರ್ಫೆಕ್ಟಾಗಿ ಏನಾಗ್ಯಾವ ಕಾಳು ಹುರಿದವ್ರಿ. ಇದೇ ರೀತಿನೇ ಹುರಿಬೇಕ್ರಿ. ಈಗ ಇವು ಶೇಂಗಾ ಹುರಿದವ್ರಿ. ನಾನು ಗ್ಯಾಸನ್ನು ಆಫ್ ಮಾಡ್ತೀನಿ. ಈಗ ಇದ್ರೊಳಗಿನ ಶೇಂಗಾನ ತಕ್ಕೋತೀನಿ ನೋಡಿರಿ. ಇಲ್ಲ ನೀವು ಒಮ್ಮೆಲೇನೆ ಅಂದ್ರೆ ಈ ಕಡಾಯಿ ಒಳಗಿನ ಉಪ್ಪನ್ನೇ ಸಪ್ರೇಟ್ ಮಾಡೋಕೆ ಚಾಣಿ ಒಳಗಿನೂ ಹಾಕ್ಬಿಟ್ಟು ನೋಡಿರಿ ಎಷ್ಟು ಪರ್ಫೆಕ್ಟಾಗಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿರಿ ಉಪ್ಪಿನ ಶೇಂಗಾ. ಅಥವಾ ನೀವು ಯಾವ ರೀತಿ ಉಪ್ಪಿನ ಶೇಂಗಾ ಮಾಡ್ತೀರಂತ ಹೇಳಿ ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ನೋಡಿ ಎಷ್ಟು ಚೆನ್ನಾಗಿ ಬಂದಾವ ನೋಡಿ. ಶೇಂಗಾ ಅಂತೂ ಆರೋಗ್ಯಕ್ಕೆ ತುಂಬಾ ಒಳ್ಳೇದ್ರಿ, ತುಂಬಾ ಪ್ರೋಟೀನ್ ಇರುವಂಥದ್ದು ಇದು. ಈ ರೀತಿ ಉಪ್ಪಿನ ಶೇಂಗಾನ ಮಾಡಿಟ್ಕೊಂಡು ಎಷ್ಟು ದಿನ ಬೇಕಾದರೂ ಸ್ಟೋರ್ ಮಾಡಿಟ್ಕೊಂಡು ತಿನ್ಬೋದು ರೀ ಇದನ್ನು. ನೋಡಿ ನೀಟಾಗಿ ಅದನ್ನು ಉಪ್ಪನ್ನು ಚಾಣಿಸ್ಬಿಟ್ಟು ತೊಗೊಂಡಿನಿ. ಅವು ತುಂಬಾ ಬಿಸಿ ಇತ್ತು. ಈಗ ಆರದ ಮೇಲೆ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿರಿ. ಈಗ ಸೌಂಡ್ದಿಂದನೂ ತೋರಿಸ್ತೀನಿ ನಿಮ್ಗೆ ಎಷ್ಟು ಕ್ರಿಸ್ಪಿಯಾಗಿ ಬಂದ ಶೇಂಗಾ ನೋಡಿ.
ತೋರಿಸ್ತೀನಿ ನೋಡಿ.
ನಿಮ್ಗೆ ಸೌಂಡ್ದಿಂದನೇ ಗೊತ್ತಾಗತ್ತಲ್ಲ. ಶೇಂಗಾ ನಾನು 5 ನಿಮಿಷ ಕುದಿಸ್ಬಿಟ್ಟು ತೊಗೊಂಡಿದ್ದೀನಿ ಈ ರೀತಿ ನೋಡಿ. ನೋಡಿ ಎಷ್ಟು ಪರ್ಫೆಕ್ಟಾಗಿರುವಂಥ ಉಪ್ಪಿನ ಶೇಂಗಾ ಬಂದ ನೋಡಿರಿ. ನಾನು ನಿಮ್ಗೆ ಸಿಪ್ಪೆನೂ ತೆಗೆದ್ಬಿಟ್ಟು ತೋರಿಸ್ತೇನೆ ನೋಡಿ.
1.
ನಿಮ್ಗೆ ಸೌಂಡ್ದಿಂದನೇ ಗೊತ್ತಾಗತ್ತೆ ಕ್ರಿಸ್ಪಿ ಟೇಸ್ಟಿಯಾಗಿರುವಂಥ ಉಪ್ಪಿನ ಶೇಂಗಾ ರೆಡಿ ಆಗ್ಯಾವ. ನಾವು ಸಣ್ಣವರಿದ್ದಾಗ ಈ ಬಸ್ ಸ್ಟ್ಯಾಂಡ್ದಾಗದು ಬಸ್ ವೇಟ್ ಮಾಡೋ ಮುಂದದು ಈ ರೀತಿ ಉಪ್ಪಿನ ಶೇಂಗಾ ಪ್ಯಾಕೆಟ್ನಲ್ಲಿ ಹಾಕಿ ಮಾರ್ತಿದ್ರು. ಅದು ತಿಂದಿದ್ದ ನೆನಪು ಇನ್ನೂ ತನಕನೂ ಇದ್ರಿ. ತುಂಬಾ ಇವು ಯಾರಿಗೆ ಇಷ್ಟ ಆಗಲ್ಲ ರೀ, ಸಣ್ಣ ಮಕ್ಕಳು ಹಿಡ್ಕೊಂಡು ದೊಡ್ಡವ್ರಿಗೆ ಎಲ್ಲರಿಗೂ ಉಪ್ಪಿನ ಶೇಂಗಾ. ಮತ್ತು ನಿಮ್ಮಲ್ಲಿ ಯಾರ್ಯಾರಿಗೆ ಉಪ್ಪಿನ ಶೇಂಗಾ ಇಷ್ಟ ಅಂತ ಹೇಳಿ ನೀವು ನನಗೆ ಕಮೆಂಟ್ ಮಾಡಿ ತಿಳಿಸ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿರಿ. ಖಂಡಿತ ಟ್ರೈ ಮಾಡಿ ನೋಡಿರಿ. ಮತ್ತೆ ಒಳ್ಳೆ ಒಳ್ಳೆ ರೆಸಿಪಿ ಜೊತೆ ಸಿಗೋಣ. ಎಲ್ಲರಿಗೂ ಧನ್ಯವಾದಗಳು.